ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಇದೊಂದು ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತೀನಿ, ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಇವತ್ತೊಂದು ಹರಕೆ ವಿಡಿಯೋ ಹರಕೆನ ತೀರಿಸ್ತಾ ಇದ್ದೀನಿ. ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅದಲ್ಲದೆ ಇದು ಸ್ಫಟಿಕ ಆಲಂಕಲ್ ಅಂತ ಏನು ಹೇಳ್ತೀವಿ, ನಜರ್ ಕ ಪತ್ತರ್ ಅಂತ ನಾವೇನು ಹೇಳ್ತೀವಿ, ಇದನ್ನು ತುಂಬ ಜನ ಕಮೆಂಟಲ್ಲಿ ಕೇಳಿದ್ದೀರಾ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಬೇಕು ಅಂದರೆ ಹೇಳಿ ತರಿಸ್ಕೊಡ್ತೀನಿ ಅಂತ. ಹಾಗಾಗಿ ಹೇಳೋದು ಹೇಳ್ಬಿಟ್ಟೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಏನು ಅಂದರು ಅಂದರೆ, ಅಂದರೆ ನಾವೇನೋ ಒಳ್ಳೇದು ಮಾಡೋಕೆ ಹೋಗ್ತೀವಿ, ಅವರೇನಾದರೂ ಬೇರೆಯವರು ಏನಾದರೂ ಇದನ್ನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಇದು ದುಡ್ಡಿಗೋಸ್ಕರ ಮಾಡ್ತಾರೆ, ಹಾಗೆ ಹೇಗೆ ಅಂತ ಯಾರಾದರೂ ಬೇರೆಯವರು ಬ್ಯಾಡ್ ಕಮೆಂಟ್ಸ್ಗಳನ್ನ ಹಾಕಿದ್ರೆ ಬೇಜಾರಾಗುತ್ತೆ, ಬೇಡ ಬಿಡು, ನೀನೇನೋ ಒಳ್ಳೇದು ಮಾಡೋಕ್ಕೆ ಹೋಗ್ತೀಯಾ, ಅದೇನೇನೋ ಯಾರಾದರೂ ಹೇಳಿದ್ರೆ ಮನಸ್ಸಿಗೆ ಬೇಜಾರು ಮಾಡ್ಕೋತೀಯಾ, ಬೇಡ ಅಂತ ಹೇಳಿದರು. ಹಾಗಾಗಿ ಸರಿ ಅಂತ ಬಿಟ್ಬಿಟ್ಟಿದ್ರೆ. ಆದರೂ ಕೂಡ ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಸಿಸ್ಟರ್ ನಿಮ್ಮ ಕೈಯಿಂದ ಕೊಟ್ಟು ಕಳಿಸಿ, ಒಳ್ಳೇದಾಗಲಿ, ಎಷ್ಟೆಷ್ಟು ಖರ್ಚು ಮಾಡ್ತಾ ಇದ್ದೀವಿ ನಾವು, ಆದರೂ ಕೂಡ ಎಲ್ಲೂ ಕೂಡ ನಮಗೆ ಒಳ್ಳೇದಾಗ್ತಾ ಇಲ್ಲ, ಇದನ್ನು ಕೊಟ್ಟು ಕಳಿಸಿ, ಏನು ಅಮೌಂಟ್ ಇದೆ ಅದ್ರ ಚಾರ್ಜ್ ಏನಿದೆ ನಾವು ಕೊಡ್ತೀವಿ ಅಂತ ತುಂಬ ಅಂದರೆ ತುಂಬ ಕಮೆಂಟ್ಸ್ ಬರ್ತಾ ಇದೆ. ನೀವೇ ಬೇಕಾದರೆ ನೋಡಿ ನನ್ನ ಕಮೆಂಟ್ಸ್ಗಳಲ್ಲಿ. ಹಾಗಾಗಿ ಸರಿ ಆಯಿತು, ನೋಡೋದ ಎಷ್ಟು ಆರ್ಡರ್ಸ್ ಬರುತ್ತೆ ನೋಡೋದ, ಅದ್ರ ಮೇಲೆ ನಾನು ಕೊಟ್ಟು ಕಳಿಸ್ತೀನಿ. ಅಂದರೆ ಇಲ್ಲಿ ನನಗೆ ಎಲ್ಲೂ ಕೂಡ ಸಿಗಲ್ಲ, ನಾನು ಹೋಗಿ ಮಾರ್ಕೆಟಲ್ಲಿ ಅಲ್ಲೊಂದು ಅಂಗಡಿಯಲ್ಲಿ ಒರ್ಜಿನಲ್ ಎಲ್ಲಿ ಸಿಗುತ್ತೆ ಅಲ್ಲೇ ಹೋಗಿ ಹುಡುಕಿ ತೊಗೊಂಡು ಬರಬೇಕಾಗುತ್ತೆ. ಹಾಗಾಗಿ ಬೇಕು ಅಂದರೆ ನೀವು ಇದನ್ನು ಆರ್ಡರ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇದರಿಂದ ಒಳ್ಳೆಯದಾಗುತ್ತೆ. ಇದು ಬಂದು ಮನೆಗೆ ಕಟ್ಟಬಹುದು, ಮತ್ತು ನಿಮ್ಮದು ಆಟೋ, ಗಾಡಿ, ಟೆಂಪೋ, ನಿಮ್ಮ ವೆಹಿಕಲ್ಸ್ ಏನಿದೆ ಅದಕ್ಕೆ ಕಟ್ಬೋದು, ಮಿಷಿನ್ಗೆ ಕಟ್ಟಬಹುದು. ಅದಲ್ಲದೆ ನೀವು ಏನಾದರೂ ಅಂಗಡಿ ಏನಾದರೂ ಇದ್ದರೆ ನಿಮಗೆ ಅಂಗಡಿಲೂ ಕೂಡ ಕಟ್ಬೋದು. ಎಲ್ಲದಕ್ಕೂ ಕೂಡ ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ಕೂಡ ಕೆಟ್ಟ ದೃಷ್ಟಿ ಬೀಳಲ್ಲ, ಬೀಳದೆ ಇರೋಂಗೆ ಮುನ್ಸೂಚನೆ ಇರುತ್ತೆ. ಏನಾದರೂ ಕೆಟ್ಟ ದೃಷ್ಟಿ ಬಿದ್ದರೂ ಮನೆಗೆ ಈ ಕಲ್ಲೇ ಕರ್ಗೋಗುತ್ತೆ. ಆ ಥರ ಈ ಸ್ಫಟಿಕ ಕಲ್ಲಿಗೆ ಅಷ್ಟು ಶಕ್ತಿ ಇದೆ. ಬೇಕು ಅಂದರೆ ನೀವು ನನಗೆ ಆರ್ಡರ್ನ ಮಾಡ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ವಾಟ್ಸಪ್ ನಂಬರ್ಗೆ ಆರ್ಡರ್ನ ಮಾಡ್ಕೊಳ್ಳಿ. ಅದರದ್ದು ಚಾರ್ಜ್ ಏನಿದೆ ಅದನ್ನು ಮಾತ್ರ ನಾವು ತೊಗೋತೀವಿ. ಅದರಿಂದ ನಮಗೇನು ಅದು ದುಡ್ಡು ಎಕ್ಸ್ಟ್ರಾ ದುಡ್ಡು ನಮಗೇನು ಬೇಕಾಗಿಲ್ಲ. ಅದರದ್ದು ಏನು ಖರ್ಚಾಗಿದೆ ಅದನ್ನು ಬಿಟ್ಟು ನಮಗೆ ಒಂದು ರೂಪಾಯಿ ಅದರಿಂದ ಬೇಕಾಗಿಲ್ಲ. ಯಾಕೆಂದರೆ ಇದು ತುಂಬ ಕಷ್ಟ ಅಂತ ನೀವು ಕೇಳಿರೋದು. ಹಾಗಾಗಿ ನಾನು ಕೊರಿಯರ್ ಚಾರ್ಜ್ ಇದೆ ಅದನ್ನು ಮಾತ್ರ ತೊಗೋತೀವಿ, ಅದನ್ನು ಬಿಟ್ಟು ಏನು ಕೂಡ ತೊಗೊಳ್ಳಲ್ಲ. ನಾನು ಕೌಂಟ್ ಮಾಡಿ ನೋಡ್ತೀನಿ ಎಷ್ಟು ಜನಕ್ಕೆ ಏನು ಬೇಕಿದೆ ಅಂತ ಕೌಂಟ್ ಮಾಡಿ ನೋಡಿಬಿಟ್ಟು ಒಂದೇನೋ ಸ್ವಲ್ಪ ಜನ ಕೇಳಿದ್ರೆ ಅಂದರೆ ಹೋಗಿ ತೊಗೊಂಡು ಬರ್ತೀನಿ.
ತರಿಸ್ತೀನಿ ಹೋಗಿ. ನಾಳೆ ಸಂಡೇ ಹೆಂಗು ಹೇಗೂ ಇದೆಯಲ್ಲ, ನಾಳೆ ತರಿಸಿ ನಿಮಗೆ ಮಂಡೇ ದಿನ ನಿಮಗೆ ಕೊರಿಯರ್ನ ಮಾಡಿಸ್ತೀನಿ. ನಿಮಗೆ ಒಂದು ಎರಡರಿಂದ ಮೂರು ದಿನದಲ್ಲಿ ನಿಮ್ಮ ಮನೆಗೆ ತಲುಪುತ್ತೆ. ತುಂಬ ಒಳ್ಳೆಯದಾಗುತ್ತೆ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಆದರೆ ನೀವು ಯಾಕೆ ಕಟ್ಟಿಲ್ಲ ಅಂತ ಹೇಳಿದ್ರೆ, ನಂದು ಸ್ವಲ್ಪ ಗೊತ್ತಿದೆಯಲ್ಲ ಪ್ರಾಬ್ಲಮ್ ಇದೆ, ಹಾಗಾಗಿ ಮಾಮೂಲಿ ಹೆಣ್ಮಕ್ಳು ಪ್ರಾಬ್ಲಮ್ ಇದ್ದಿಲ್ಲ, ಆ ಥರ ಇದೆ. ಅದಾದಮೇಲೆ ನಾನು ಖಂಡಿತವಾಗ್ಲೂ ಮನೆ ಮುಂದೆ ನಮ್ಮ ಗಾಡಿಗೆ, ನಮ್ಮ ಅಂಗಡಿಗೆ ಏನಿದೆ ಅದಕ್ಕೆಲ್ಲ ನಾನು ಹೇಗೆ ಕಟ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಂಗಡಿಗೆ ಅಂದರೆ ಅಂಗಡಿಗೆ ಬೇರೆ ಕಲ್ಲು ಬರುತ್ತೆ, ಮನೆಗೆ ಬೇರೆ ಬರುತ್ತೆ, ಸರಿನಾ? ಇನ್ನು ವೆಹಿಕಲ್ಸ್ಗೆ ಬೇರೆಯೇ ಕಲ್ಲು ಬರುತ್ತೆ. ನಾನೇ ಬೇಕಾದರೆ ರೆಡಿ ಮಾಡಿ ಎಲ್ಲನೂ ಕ್ಲೀನಾಗಿ ಕಟ್ಟಿ ಕೊಟ್ಟು ಕಳಿಸ್ತೀನಿ. ಬೇಕು ಅಂದರೆ ನೀವು ಒಂದು ಮೊಳೆ ಹೊಡೆದು ಕಟ್ಟೋ ಹಾಕೊಳ್ಳೋ ರೀತಿಲಿ ಇರುತ್ತೆ. ಬೇಕು ಅಂದರೆ ನನ್ನ ನಂಬರ್ಗೆ ಆರ್ಡರ್ನ ಮಾಡ್ಕೊಳ್ಳಿ. ಪ್ಲೀಸ್ ಬೇಡ ಬೇಡ ಬ್ಯಾಡ್ ಕಮೆಂಟ್ಗಳನ್ನ ಕೊಡಬೇಡಿ, ಇದರಿಂದ ನನಗೇನೂ ಇಲ್ಲ. ಬೇಡ ಅಂದರೆ ಬೇಡ, ಪರವಾಗಿಲ್ಲ. ನಾನೇನು ಕೂಡ ನಾನು ಅಷ್ಟು ರಿಸ್ಕ್ ತೊಗೊಳಕ್ಕೆ ನನಗೂ ಕೂಡ ಇಷ್ಟ ಇಲ್ಲ, ಸರಿನಾ? ನಾನೊಂದು ಇವತ್ತು ಹರಕೆ ಮಾಡಿಕೊಂಡಿದ್ದೆ, ಅದು ನನಗೆ ಪೂರ್ತಿ ಆಯಿತು, ಸ ಪೂರ್ತಿ ಆಯಿತು. ಅದಕ್ಕೋಸ್ಕರ ಪೂರ್ತಿ ಆದಮೇಲೆ ನಾನು ಹರಕೆನ ತೀರಿಸೋದ ಬೇಗ ಬೇಗ ಅಂತ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬಂದು ಈ ವಿಡಿಯೋ ತೆಗಿತಾ ಇರೋದು ಬಂದು ಶುಕ್ರವಾರ. ಶುಕ್ರವಾರದ ದಿನವೇ ನನಗೆ ಪೂರ್ತಿಯಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಈ ಹರಕೆ ಮಾಡಿಕೊಂಡು ಒಂದು ತಿಂಗಳು ಕೂಡ ಆಗಿಲ್ಲ. ಏನೋ ಒಂದು ಮನಸ್ಸಲ್ಲಿ ಬಂತು ಈ ಥರ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಅಂತ. ಹಾಗಾಗಿ ತುಂಬ ಜನ ತುಂಬ ದಿನದಿಂದ ನಮ್ಮಮ್ಮ ಹೇಳ್ತಾಯಿದ್ರು, ಈ ಥರ ಮಾಡ್ಕೋ, ಏನೂ ಆಗಲ್ಲ, ಒಳ್ಳೇದಾಗುತ್ತೆ, ಒಂದು ಐದು ಶುಕ್ರವಾರ ಮಾಡಬೇಕಾಗುತ್ತೆ, ಐದು ಶುಕ್ರವಾರ ಮಾಡುವಂತೆ, ಏನೂ ಇಲ್ಲ ಮಾಡು ಮನಸ್ಫೂರ್ತಿಯಾಗಿ, ನಾನು ಹೇಳಿ ಮಾಡೋದಲ್ಲ, ನಿನ್ನ ಮನಸ್ಸಿಗೆ ಯಾವಾಗ ಬರುತ್ತೆ ಆವಾಗ ಮಾಡು, ಒಳ್ಳೇದಾಗುತ್ತೆ ಅಂತ ಹೇಳಿದರು. ಹಾಗೆಯೇ ಮಾಡ್ಕೊಂಡಿದ್ದೆ ನಾನು ಕೂಡ, ನಂಬಿಕೆ ಇರಲಿಲ್ಲ ಆಗುತ್ತೋ ಏನು ಅಂತ. ಆದರೆ ನಿಜ ಹೇಳ್ತೀನಿ, ಒಂದೇ ತಿಂಗಳಿಗೆ ಪೂರ್ತಿ ಆಯಿತು. ಅದ್ರದ್ದು ಕೂಡ ವಿಡಿಯೋ ಹಾಕ್ತೀನಿ, ಏನು ಹರಕೆ ಕಟ್ಟಿದೆ, ಏನು ಪೂರ್ತಿ ಆಯಿತು ಅನ್ನೋದು ಕೂಡ ವಿಡಿಯೋ ಹಾಕ್ತೀನಿ. ಆದಷ್ಟು ಬೇಗ ಹಾಕ್ತೀನಿ, ನಾಳೆ ನಾಳಿದ್ದಲ್ಲೇ ಈ ವಿಡಿಯೋನ ನಾನು ಹಾಕ್ತೀನಿ. ಆದರೆ ಹರಕೆ ಹೇಗೆ ತೀರಿಸ್ತಾ ಇದ್ದೀನಿ ಅನ್ನೋದು ಇವತ್ತು ನಾನು ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ. ಇದು ಬಂದು ನಾನು ಏನು ಹರಕೆ ಕಟ್ಟಿದೆ ಅಂದರೆ, ನಾನೊಂದು ಕೆಲಸ ನನಗೆ ಆಗ್ತಾ ಇರಲಿಲ್ಲ, ಸರಿನಾ? ಆ ಕೆಲಸ ಆದರೆ ನನಗೆ ನಾನು ಐದು ಶುಕ್ರವಾರ ಸ್ವೀಟನ್ನು ಮಾಡಿ ಒಂದು ಒಂದಿಷ್ಟು ಮಕ್ಕಳಿಗೆ ಕೊಟ್ಟು ತಿನ್ನಿಸಿ ನಾನು ನಮಾಜ್ ಮಾಡಿ ಖುರಾನ್ ಓದ್ತೀನಿ, ಖುರಾನಲ್ಲಿ ತುಂಬ ಇದೆ ಅದನ್ನೆಲ್ಲ ಓದ್ತೀನಿ ಅಂತ ನಾನು ಹರಕೆನ ಕಟ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಫಸ್ಟು ದಿನ ಅಲ್ವಾ, ನನಗೆ ಆ ಹರಕೆ ಪೂರ್ತಿಯಾಗಿದೆ ಅವಾಗ ಅಂದರೆ ಒಂದು ಮಧ್ಯಾಹ್ನ ಒಂದು ಎರಡು ಗಂಟೆ ಎರಡೂವರೆಗೆ ಆವಾಗ ನನಗೇನು ಅನ್ನಿಸ್ತು ಅಂತ ನನಗೆ ಗೊತ್ತಾಗಿಲ್ಲ. ಅದಾದಮೇಲೆ ನಮ್ಮಮ್ಮ ಹೇಳಿದ್ರು, ಹರಕೆ ಆದ ತಕ್ಷಣ ಹಾಗೆ ಇಟ್ಕೋಬಾರ್ದು, ಇವಾಗ ಆಯಿತು ಅಲ್ವಾ, ಸಿಂಪಲಾಗಿ ಬೇಗ ಬೇಗ ಮಾಡಿ ಮುಗಿಸ್ಬಿಡು ಫಸ್ಟ್ ವಾರ, ನೆಕ್ಸ್ಟ್ ವಾರದಿಂದ ಮಾ ಆರಾಮಾಗಿ ಗೊತ್ತಿರುತ್ತಲ್ವ, ಬೇಗ ಬೇಗನೆ ಮಾಡ್ಕೊಳ್ಳುವಂತೆ ಅಂತ ಹೇಳಿದ್ರು. ಸರಿ ಆಯಿತು, ಇವಾಗ ಮನೇಲಿ ಏನೇನಿದೆ ಅದನ್ನೇ ಸ್ವೀಟ್ನ ಮಾಡೋದ ಅಂತ ನಾನು ಏನು ಮಾಡಿದೆ, ಶೀರ್ ಕುರ್ ಕುರ್ಮ ಮಾಡೋದ ಅಂದ್ಕೊಂಡು ನಾನು ಶೀರ್ ಕುರ್ಮ ಮಾಡ್ತಾಯಿದ್ದೀನಿ. ನೋಡಿ, ಅವತ್ತಿನ ದಿನ ಏನಾಗಿತ್ತು ಅಂದರೆ ನಮ್ಮದು ಸಿಲಿಂಡ್ರು ಕೂಡ ಖಾಲಿಯಾಗಿತ್ತು. ಆದರೂ ಕೂಡ ಏನು ಪರೀಕ್ಷೆ ಮಾಡ್ತಾರೆ ಗೊತ್ತಾ, ಇವ್ರು ಮಾಡ್ತಾರಾ, ಇವ್ರ ಮನಸ್ಸಲ್ಲಿ ಇದೆಯಾ, ಹರಕೆ ಒಟ್ಕೊಳ್ಳೋದು ದೊಡ್ಡದಲ್ಲ, ಹರಕೆ ತೀರಿಸ್ತೀವಲ್ಲ ಅದು ದೊಡ್ಡದಿರೋದು. ನೂರೆಂಟು ಕಾರಣಗಳು ಬರುತ್ತೆ, ಮಾಡಬಾರ್ದು, ಹೇಗಾದರೂ ತಡಿಬೇಕು, ಇವ್ರ ಹರಕೆ ಪೂರ್ತಿ ಆಗಬಾರ್ದು, ತಡೆದು ತಡೆದು ಬಿಡಬೇಕು ಅಂತ ನಮ್ಮ ಶೈತಾನ್ಗಳೇನಿರುತ್ತೆ ಅದು ನಮ್ಮನ್ನು ತಡೆಯೋಕ್ಕೆ ನೋಡುತ್ತೆ. ಆದರೆ ನಾವು ಅದಕ್ಕೆಲ್ಲ ಹೆದರಬಾರ್ದು. ಒಂದು ಮನ್ಸು ಮಾಡ್ಕೊಂಡಿದ್ರೆ ಎಲ್ಲನೂ ಕೂಡ ನಾವು ಪೂರ್ತಿಯಾಗಿ ಅದನ್ನು ಮಾಡಬೇಕು. ಹಾಗಾಗಿ ನಾನು ಪೂರ್ತಿ ಮಾಡಿಬಿಡ್ತಿದ್ದೀನಿ, ಏನೇ ಆಗಲಿ ಪರವಾಗಿಲ್ಲ ಅಂತ. ಆವಾಗ ನನ್ನ ಹಸ್ಬೆಂಡ್ಗೆ ಫೋನ್ ಮಾಡಿದೆ. ಆವಾಗ ಒಂದು ಹಾಫ್ ಆನ್ ಅವರಲ್ಲಿ ಅವರು ನನಗೆ ಸಿಲಿಂಡ್ರು ಕೊಟ್ಟು ಕಳಿಸಿದ್ರು. ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು. ಅದು ತಂದು ಸಿಲಿಂಡ್ರು ಫಿಟ್ ಮಾಡೋವರೆಗೂ ಬೇಗ ರೆಡಿ ಮಾಡ್ಕೊಂಡಿದ್ದೆ. ರೆಡಿ ಮಾಡ್ಕೊಂಡ ಮೇಲೆ ಸಿಲಿಂಡ್ರ್ ಫಿಟ್ ಮಾಡಿ ಬೇಗ ಬೇಗ ಶೀರ್ ಕುರ್ಮ ಏನಿದೆ ಅದನ್ನು ಬೇಗ ಮಾಡಿ ನಾನು ನಮಾಜ್ ಮಾಡಿದೆ. ಫಸ್ಟು ಎರಡು ರಕತ್ ಶುಕ್ರಿಯಾ ನಮಾಜ್ ಮಾಡಿದೆ. ಅದಾದಮೇಲೆ ಮೊಗ್ರಿಬ್ ನಮಾಜ್ ಮಾಡಿದೆ. ನಮಾಜ್ ಮಾಡಿದ ಮೇಲೆ ಒಂದು ಯಾಸಿನ್ ಏನಿದೆ ಅದನ್ನು ನಾನು ಹನ್ನೊಂದು ಸತಿ ಓದಿದೆ ಅಷ್ಟೇ ನನಗೆ ಓದೋಕ್ಕಾಗಿದ್ದು, ಯಾಕಂದರೆ ಲೇಟ್ ಆಯ್ತಲ್ಲ. ಇನ್ನು ನೆಕ್ಸ್ಟ್ ಬಾರಿಂದ ನೆಕ್ಸ್ಟ್ ಶುಕ್ರವಾರದಿಂದ ನೋಡೋದ ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ನಾನು ಯಾಸಿನ್ನ ಓದ್ತೀನಿ. ಹಾಗಾಗಿ ನಾನು ಫಸ್ಟ್ ಬಾರು ಹನ್ನೊಂದು ಸತಿ ಯಾಸಿನ್ನ ಓದಿದ್ದೀನಿ. ಯಾಸಿನ್ ಓದ್ಬಿಟ್ಟು ನಾನು ನಾನು ನನ್ನ ಮಗಳು ಎಲ್ಲನೂ ಕೂಡ ಇಬ್ಬರು ಕೂಡ ಓದಿದ್ದೀವಿ. ಹಾಗಾಗಿ ನಾನು ಓದ್ತಾ ಇರೋದು ಹಾಗೆ ಕಾಣಿಸ್ತಾ ಇಲ್ಲ ನಮಗೆ, ಯಾಕೆಂದರೆ ನಾನು ವಿಡಿಯೋ ಪಿಕ್ ಮಾಡಬೇಕಾಗಿತ್ತಲ್ಲ. ಹಾಗಾಗಿ ಯಾಸಿನ್ನ ಓದಿ ಆ ಸ್ವೀಟ್ ಏನಿದೆ, ಶೀರ್ ಕುರ್ಮ ಏನಿದೆ ಅದನ್ನು ಮುಂದೆ ಇಟ್ಟು ಒಂದಿಷ್ಟು ಮಕ್ಕಳಿಗೆ ಕೊಡಬೇಕು ಅಂದ್ಕೊಂಡೆ, ಅಷ್ಟು ಲೇಟ್ ಆಗಿತ್ತಲ್ಲ, ಹಾಗಾಗಿ ಮಕ್ಕಳು ಕೊಟ್ಟಿಲ್ಲ. ಅಕ್ಕಪಕ್ಕ ಮನೆ ಏನಿದೆ ಅವ್ರಿಗೆ ಕೊಟ್ಟೆ. ಒಂದು ಸ್ವಲ್ಪ ಜನ ಗೊತ್ತಿರೋರಿದೆ, ನಮ್ಮ ಮನೆ ಲೇಬರ್ಸ್ಗಳಿದ್ದಾರೆ ಸ್ವಲ್ಪ ಜನ, ಅವರಿಗೆ ಸ್ವಲ್ಪ ಕೊಟ್ಟೆ. ಹಾಗಾಗಿ ಅಲ್ಲೇ ಕ್ಲಿಯರ್ ಮಾಡಿದೆ. ಈ ಥರ ಹರಕೆನ ನಾವು ಕಟ್ಕೊಳ್ಳೋದು ದೊಡ್ಡದಲ್ಲ, ಹರಕೆನ ತೀರಿಸೋದೇನಿದೆ ಅದೇನೇ ದೊಡ್ಡದು. ಹರಕೆನ ಇವಾಗ ನಾವು ಆ ತಕ್ಷಣ ನಾವು ತೀರಿಸ್ತೀವಿ ನೋಡಿ, ಅದು ನಮಗೆ ಮತ್ತೊಂದು ಸತಿ ಏನೇ ಒಂದು ನಾವು ಹರಕೆ ಕಟ್ಕೊಳ್ಳಿ, ಬೇಡ್ಕೊಳ್ಳಿ, ಒಳ್ಳೇದಾಗಲಿ ಅಂದರೂ ಕೂಡ ತಕ್ಷಣಕ್ಕೆ ಆಗುತ್ತೆ. ಇವೆಲ್ಲ ನಾವು ಏನಾದರೂ ಅನ್ಕೋತೀವಲ್ಲ, ತಕ್ಷಣಕ್ಕೆ ಆಗುತ್ತೆ. ಇದು ಅಷ್ಟು ಬೇಗ ಹರಕೆನ ಪೂರೈಸುತ್ತೆ ಅಂತ ನಾನು ಹೇಳ್ತೀನಿ. ನನಗೆ ನನಗೆ ಖುಷಿ ಆಯಿತು ತುಂಬ. ಒಂದು ವರ್ಷದಿಂದ ನಾನು ವೆಯ್ಟ್ ಮಾಡ್ತಾಯಿದ್ದೆ ಅದಕ್ಕೋಸ್ಕರ. ಒಂದು ವರ್ಷದಿಂದ ಆಗಿರಲಿಲ್ಲ ನನಗೆ. ಅದಾದಮೇಲೆ ಒಂದು ತಿಂಗಳಲ್ಲಿ ನನಗೆ ಆಯಿತು ಈ ಕೆಲಸ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನೋಡಿ. ನಾನು ಹ್ಯಾಸಿನ್ ಓದ್ತೀನಿ ಅಂದರೆ ಪೂರ್ತಿಯಾಗಿ ನಾವು ಅದನ್ನೆಲ್ಲ ಓದಬೇಕು ಅಂದರೆ ಒಂದು ಟೂ ಅವರ್ಸ್ ಇಲ್ಲಾಂದರೆ ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಗುತ್ತೆ. ಹಾಗಾಗಿ ಪೂರ್ತಿಯಾಗಿ ಹೇಳೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೀನಿ ಅಷ್ಟೇ. ಕ್ಲಿಪ್ ತೊಗೊಂಡು ಎಲ್ಲ ನಾವು ಓದ್ಕೊಳ್ಳೋದ ಅಂದ್ಕೊಂಡು ಓದ್ಕೊಂಡು ಕೂತಿದ್ದು.
ನಿಮಗೂ ಏನಾದರೂ ಏನೋ ಒಂದು ಕೆಲಸ ಆಗ್ತಾಯಿಲ್ಲ, ಏನೋ ಒಂದು ಅಮೌಂಟು ಕೊಟ್ಟಿರೋ ಅಮೌಂಟ್ ಬರ್ತಾಯಿಲ್ಲ, ಇಲ್ಲ ನಮ್ಮ ಸಾಲ ತೀರ್ತಾ ಇಲ್ಲ ಅಂತ ಹೇಳಿದ್ರೆ ಇದನ್ನು ಕೂಡ ಹರಕೆನ ಕಟ್ಬೋದು. ಐದು ಶುಕ್ರವಾರ ಮಾಡಬೇಕಾಗುತ್ತೆ ನೀವು. ಇದು ನಮ್ಮ ರೀತಿಲಿ ಮಾಡ್ತೀವಿ, ನೀವು ನಿಮ್ಮ ರೀತಿಲಿ ಮಾಡ್ಕೋಬೋದು, ಏನೂ ಕೂಡ ಆಗಲ್ಲ. ಅಂದರೆ ಇದನ್ನು ಒಂದು ಐದು ಮಕ್ಕಳಿಗಾಗಲಿ, ದೊಡ್ಡವರಾಗಲಿ, ಯಾರಾದರೂ ವಯಸ್ಸಾಗಿರೋರಾಗಲಿ, ಇಲ್ಲಾಂದರೆ ರೋಡ್ಗಳಲ್ಲಿ ಸಿಗ್ತಾರಲ್ಲ ಪಾಪ ಯಾರು ಇಲ್ದೇನೆ ಅಂಥವ್ರಿಗಾಗಲಿ ಊಟನಾದರೂ ನೀವು ತಿನ್ನಿಸ್ಬೋದು. ಇಲ್ಲಾಂದರೆ ಈ ಥರ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಒಂದು ಐದು ಶುಕ್ರವಾರ ಮಾಡಿ ಮನೇಲಿ ಮನೆ ತುಂಬ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ತುಂಬ ಕ್ಲೀನ್ ಮಾಡಿಕೊಂಡು ಯಾವುದೇ ರೀತಿ ಗಲೀಜು ಇಟ್ಕೊಳ್ದೇನೆ ಕ್ಲೀನ್ ಮಾಡಿ ನಾವು ನಮಾಜ್ನ ಮಾಡ್ತೀವಿ. ನೀವು ನಿಮ್ಮ ದೇವರಿಗೆ ನೀವು ಏನು ನಿಮ್ಮ ಧರ್ಮಕ್ಕೆ ಹೇಗೆ ಅನಿಸುತ್ತೆ, ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್ ಧರ್ಮದ ಥರ ಮಾಡಿ, ಬೇರೆ ನಿಮ್ಮ ನಿಮ್ಮ ಧರ್ಮ ಏನಿದೆ ಆ ಧರ್ಮದ ರೀತಿ ನೀವು ಮಾಡ್ಕೊಂಡು ಹೋಗಿ. ಅದನ್ನೇ ಮಾಡಿ ಇದನ್ನೇ ಮಾಡಿ ಅಂತ ನಾನು ಹೇಳಲ್ಲ, ಆದರೆ ಹೇಳೋದು ಒಂದೇ ವಿಷಯನೇ. ಆದರೆ ನೀಟಾಗಿ ಮನಸ್ಫೂರ್ತಿಯಾಗಿ ಮಾಡಿ, ಮನಸ್ಸಿಂದ ಮಾಡಿ. ನೀವು ಒಂದು ವಿಷಯ ನೆನಪಿಟ್ಟಿದೆಯಾ, ನಮಗೇನಾದರೂ ನೋವಾದರೆ ಜನಗಳ ಹತ್ರ ನಾವು ಹೇಳಿ ಅಳ್ತೀವಿ ಅಲ್ವಾ, ಹಾಗೋಗಾಯ್ತು ಹೀಗಾಗಾಯ್ತು, ನನಗೆ ಅಷ್ಟು ಕಷ್ಟ ಇದೆ ಇಷ್ಟು ಕಷ್ಟ ಇದೆ ಅಂತ ಜನಗಳ ಹತ್ರ ಹೇಳಬೇಕಾದ್ರೆ ಅಳು ಬರುತ್ತೆ, ಹೇಳ್ತೀವಿ. ಅದೇ ಅದು ಪ್ರಯೋಜನ ಏನು ಕೂಡ ಇಲ್ಲ ನಮಗೆ. ಏನಾದರೂ ಪ್ರಯೋಜನ ಇದೆಯಾ ನಮಗೆ ಅವರಿಂದ ಹೇಳೋದ್ರಿಂದ? ಇನ್ನೂ ಕೂಡ ಅವರು ಖುಷಿ ಪಡ್ತಾರೆ. ಯಾಕಂದರೆ ನಾವು ಅಳೋದು ನೋಡಿ ಮುಂದೆ ಅವನು ಹೌದಾ ಹಾಗೆ ಹೀಗೆ ಅಂತ ಹೇಳ್ಬೋದು, ಹಿಂದೆ ಮನಸ್ಸಲ್ಲಿ ಅವ್ರಿಗೆ ಇನ್ನೂ ಖುಷಿ ಆಗುತ್ತೆ, ಹಾಗೆ ಆಗಬೇಕು ಹಾಗೆ ಆಗಬೇಕು ಅಂತ ಹೇಳ್ಕೊತಾರೆ. ಆದರೆ ಇದನ್ನೇ ನಾವು ಅಲ್ಲಾನ ಹತ್ರ ನಾವು ನಂಬಿರೋ ಏನಿದೆ ಶಕ್ತಿ ಅವ್ರ ಹತ್ರ ನಾವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅವ್ರ ಹತ್ರ ನಾವು ಅಳೋದ್ರಿಂದ ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ನಮಗೆ ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿರುತ್ತೆ ಅಲ್ವಾ. ಹಾಗಾಗಿ ನಾವು ಅವ್ರಿವ್ರ ಹತ್ರ ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ದೇನೆ ನಮಗೆ ನಾವು ಏನು ಶಕ್ತಿ ನಂಬಿರ್ತೀವಿ ಅವ್ರ ಹತ್ರ ನಾವು ಹೇಳ್ಕೊಡೋದ್ರಿಂದ ನಮ್ಗೆ ಏನೇ ಕಷ್ಟ ಇದ್ದರೂ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ. ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು ಅನ್ನೋ ಈ ವಿಚಾರದಲ್ಲಿ ಖಂಡಿತವಾಗ್ಲೂ ಆಗುತ್ತೆ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಮನುಷ್ಯರನ್ನ ಜಾಸ್ತಿಯಾಗಿ ನಂಬಕ್ಕೆ ಹೋಗಬೇಡಿ, ಸರಿನಾ? ಮನುಷ್ಯರನ್ನ ಜಾಸ್ತಿ ನಂಬಿದಷ್ಟು ಅಪಾಯ ನಮಗೇನೆ, ಬೇರೆಯವ್ರಿಗೇನೂ ಇಲ್ಲ. ಅವರು ಚೆನ್ನಾಗಿದ್ರೆ ಸರಿ, ಚೆನ್ನಾಗಿದ್ದಾರಲ್ಲ ಅಂತ ಹೊಟ್ಟೆ ಹುರ್ಕೋತಾರೆ, ಚೆನ್ನಾಗಿಲ್ಲ ಅಂದರೆ ಖುಷಿ ಪಡ್ತಾರೆ. ಆ ಥರ ಜನಗಳಿರ್ತಾರೆ. ಅವ್ರ ಮುಂದೆ ಹೇಳ್ಕೊಂಡು ಏನೂ ಕೂಡ ಪ್ರಯೋಜನ ಆಗಲ್ಲ. ಇದೇನೆ ನಮ್ಮ ಮನೆಗಳಲ್ಲಿ ನಾವು ಚಿಕ್ಕ ಪುಟ್ಟ ಬದಲಾವಣೆಗಳು ಏನು ಮಾಡ್ಕೋಬೇಕು ಅದನ್ನು ಮಾಡಿಕೊಂಡು ನಾವು ಖುರಾನ್ ಓದಬೇಕಾ, ನಮಾಜ್ ಓದಬೇಕಾ, ಇಲ್ಲ ನಿಮ್ಮ ಧರ್ಮಗಳಲ್ಲಿ ನೀವು ಪೂಜೆ ಮಾಡಬೇಕಾ, ದೇವಸ್ಥಾನಕ್ಕೆ ಹೋಗಬೇಕಾ, ಏನು ಮಾಡಬೇಕು ಅದನ್ನು ನಾವು ಮಾಡ್ಕೊಂಡು ಹೋಗೋದ್ರಿಂದ ಇವತ್ತಲ್ಲ ನಾಳೆ ನಂಬಿಕೆ ಇರುತ್ತೆ, ನಮಗೆ ಒಳ್ಳೇದಾಗುತ್ತೆ ಅಂತ, ಸರಿನಾ? ಈಗ ಕೇಳಿದ ತಕ್ಷಣ ಇವತ್ತು ಒಂದಿನ ನಾನು ಎದ್ದು ಬೇಗ ಬೇಗ ನಮಾಜ್ ಮಾಡಿಬಿಟ್ಟೆ, ನಮಾಜ್ ಮಾಡಿದ ತಕ್ಷಣ ನನಗೆ ಸಿಕ್ಬಿಡ್ಬೇಕು ಅಂದರೆ ಖಂಡಿತವಾಗ್ಲೂ ಸಿಗಲ್ಲ. ಅದಕ್ಕೂ ಒಂದು ಟೈಮ್ ಅಂತ ಇರುತ್ತೆ, ಖಂಡಿತವಾಗ್ಲೂ ಒಳ್ಳೇದು ಹಾಗೆ ಆಗುತ್ತೆ ನಮಗೆ. ಆಗಿಲ್ಲ ಅಂದ ತಕ್ಷಣ ನಾವು ಬಿಡೋಕ್ಕಾಗಲ್ಲ. ನೋಡಿ, ನಮ್ಮ ಮನೇಲಿ ಕೂಡ ನಿಂಬೆಹಣ್ಣು ಮೇಲೆ ಬಂದುಬಿಟ್ಟಿದೆ. ಇದನ್ನೆಲ್ಲ ನಾನು ಡೈಲಿ ಇಡ್ತೀನಿ, ಇಡಲ್ಲ ಅಂತಿಲ್ಲ, ಹಾಲಲ್ಲೇ ಇಡ್ತೀನಿ, ಮೇನ್ ಹಾಲಲ್ಲೇ ಇಡ್ತೀನಿ.
ಮೇಲ್ ಬಂದಿದೆ, ಅದನ್ನು ಚೇಂಜ್ ಮಾಡಬೇಕು ಅಷ್ಟೇ. ಇವಾಗ ನಾನು ನೋಡಿ ಒಂದು ಹನ್ನೊಂದು ಸತಿ ಓದಬೇಕಾಗಿದೆ. ಹನ್ನೊಂದು ಸತಿ ಓದಿ ನಾನೇನು ಮುಂದೆ ಶೀರ್ ಕುರ್ಮ ಇಟ್ಟಿದ್ದೀನಿ ಅದನ್ನು ಒಂದು ಆವಾಗಲೇ ಹೋದ ತಕ್ಷಣ ಅದಕ್ಕೆ ದಮ್ ಮಾಡಿ ಏನಿದೆ ಒಂದು ನಾಲ್ಕೈದು ಜನಕ್ಕೆ ನಾನು ಕೊಟ್ಬಿಡ್ತೀನಿ. ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ನಾನು ಎಲ್ಲರಿಗೂ ಹಂಚಿ ಆವಾಗ ನನಗೆ ಸ್ವಲ್ಪ ಖುಷಿ ಆಯಿತು. ನನಗೆ ಒಂದು ವರ್ಷದಿಂದ ಆಗಿರಲಿಲ್ಲ ಗೊತ್ತಾ, ಅದು ಒಂದು ವರ್ಷ ಆಗಿತ್ತು ಅದು ಪೂರ್ತಿ ಆಗೋಕ್ಕೆ. ಆದರೆ ನಾನು ಹರಕೆ ಮಾಡಿ ಒಂದೇ ತಿಂಗಳಿಗೆ ಪೂರ್ತಿ ಆಯಿತು. ನನಗೆ ತುಂಬಾ ಖುಷಿ ಆಯಿತು. ನೀವುಗಳು ಮಾಡಬೇಕು ಅಂದರೆ ಒಂದು ಐದು ಶುಕ್ರವಾರ ಈ ಥರ ಏನಾದರೂ ಸ್ವೀಟನ್ನ ಮಾಡಿ ಒಂದು ಒಂದು ಐದು ಜನಕ್ಕೋ ಹತ್ತು ಜನಕ್ಕೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ಹಂಚಿ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಇದನ್ನು ಮತ್ತೆ ನೀವು ಪೂರ್ತಿಯಾಗಿ ನೋಡಿ ಎಲ್ಲನೂ ಕೂಡ ಅರ್ಥ ಆಗುತ್ತೆ ನಿಮಗೆ.